NGO ಇಂದ ಮಾತಾಡ್ತಾ ಇದ್ದೀವಿ. ನಾವು ಇವತ್ತು ಒಂದು ರಿಪೋರ್ಟ್ ರಿಲೀಸ್ ಮಾಡಿದ್ದೀವಿ about fire safety in India. ಏನೇನು ಇಶ್ಯೂಸ್ ಇದೆ ಫೈರ್ ಸೇಫ್ಟಿಲಿ ಅಂತ ನಾವು ಈ ರಿಪೋರ್ಟ್ ರಿಲೀಸ್ ಮಾಡಿದ್ದೀವಿ. ಬಿಯಾಂಡ್ ಕಾರ್ಲ್ಟನ್ ನಿಮಗೆಲ್ಲ ಗೊತ್ತಿರ್ಬೋದು, ಅದು NGO 15 ವರ್ಷ ಹಿಂದೆ ಶುರುವಾಗಿದ್ದು. ಅದು ಒಂದು ಫೈರ್ ಆಗಿತ್ತು ಬ್ಯಾಂಗ್ಳೂರಲ್ಲಿ ಕಾರ್ಲ್ಟನ್ ಟವರ್ಸಲ್ಲಿ. 9 ಜನ ಸತ್ತೋದ್ರು ಆ ಫೈರಲ್ಲಿ. ಆ ವಿಕ್ಟಿಮ್ಸ್ ಅವರೆಲ್ಲ ಬಂದ್ಬಿಟ್ಟು ಈ NGO ಶುರು ಮಾಡಿದ್ದಾರೆ. ಹೆಂಗೆ ಫೈರ್ಸ್ನ ಪ್ರಿವೆಂಟ್ ಮಾಡಬೇಕು, ಫೈರ್ ಆದರೆ ಹೆಂಗೆ ಇವ್ಯಾಕ್ಯುಯೇಟ್ ಆಗಬೇಕು, ಅದೆಲ್ಲ ಹೆಂಗೆ ಜನರನ್ನ ಅವೇರ್ನೆಸ್ ಮಾಡಬೇಕು ಅಂತ ನಾವು ಮಾಡ್ತಾಯಿದ್ದೀವಿ 15 ವರ್ಷದಿಂದ. ಅಪಾರ್ಟ್ಮೆಂಟ್ಸಲ್ಲಿ ತುಂಬ ನಾವು ಅವೇರ್ನೆಸ್ ಸೆಷನ್ಸ್ ಮಾಡಿದ್ದೀವಿ, ಗವರ್ಮೆಂಟ್ ಜೊತೆ ವರ್ಕ್ ಮಾಡ್ತಾಯಿದ್ದೀವಿ. ಅದೆಲ್ಲ ಮಾಡಿಬಿಟ್ಟು ನಾವು 15 ವರ್ಷದಿಂದ ನೋಡ್ತಾ ಇದ್ದೀವಿ ಏನಾಗ್ತಾಯಿದೆ ಅಂತ. ಅದು ಬೇಸಿಸಲ್ಲಿ ನಾವು ಈ ರಿಪೋರ್ಟ್ ರಿಲೀಸ್ ಮಾಡಿದ್ದೀವಿ. ಎಲ್ಲರೂ ಓದಿ, ಎಲ್ಲರೂ ನೋಡಿಬಿಟ್ಟು ಹೆಂಗೆ ಇಂಪ್ರೂವ್ ಮಾಡಬೇಕು ಅಂತ ಮಾಡಿ. Thank you.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.